Suzlon, Suzlon, Suzlon retail investors famous stock Suzlon Energy stock ಬಗ್ಗೆನ ಇವತ್ತಿನ ಈ ವಿಡಿಯೋನಾಗ ನಾವು ಡಿಟೇಲ್ದಾಗ ಅನಾಲಿಸಿಸ್ ಮಾಡೋನು. ನೋಡಿರ್ಬೋದು, ಈ ಕಂಪ್ನಿ ಒಂದೆರಡು ತಿಂಗಳಾತ ಬೀಳಾತೈತ್ರಿ, ಏರಾಕ್ರೆ ಆಗವತ್ತ ಮತ್ತು ಸೈಡ್ ವೇನ ಮೂವ್ ಮಾಡತೈತಿ. ನಾನು ಹತ್ತರಿಂದ ಮೇನ್ ರೀಸನ್ ಏನ, ಸ್ಟಾಕದ ಕರೆಂಟ್ ಪರಿಸ್ಥಿತಿ ಈ ಥರ ಆಗಾಕ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು, ಮತ್ತು ಕಂಪ್ನಿದ ಒಳಗಿನ ಪರಿಸ್ಥಿತಿ ಯಾವ ಥರ ಐತಿ, ಆರ್ಡರ್ ಬುಕ್ ಯಾವ ಥರ ಐತಿ, ಆರ್ಡರ್ಗಳು ಯಾವ ಥರ ಸಿಗಾತವ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು Suzlon Energy ಸ್ಟಾಕದ ಬಗ್ಗೆ ಅನಾಲಿಸಿಸ್ ಮಾಡೋದು ನೋಡ್ರಿ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಸುಜ್ಲಾನದ ಕರೆಂಟ್ ಪ್ರೈಸ್ 60 ರೂಪಾಯಿ ನಡೆದೈತಿ. ಈಗ 2-3 ದಿನ ಆತ ಮತ್ತೆ ಸ್ಟಾಕ್ ಏರೈತಿ. ಬಟ್ 2025ರಿಂದ ಈಗಿನ ತನಕ ನೋಡ್ರ ಸ್ಟಾಕ್ -7% ರಿಟರ್ನ್ ಕೊಟ್ಟೈತ್ರಿ ಇನ್ವೆಸ್ಟರ್ಸ್ಗೆ. 2025 ಸ್ಟಾರ್ಟ್ ಆದಾಗಿಂದ ಈಗಿನ ತನಕ ಇನ್ನೂ ರಿಟರ್ನ್ ಅನ್ನ ಕೊಟ್ಟಿಲ್ಲ ಈ ಸ್ಟಾಕ್. ಈ ಥರ ಆಗಾಕ ಮೇನ್ ರೀಸನ್ ಏನಂತಂದ್ರೆ, ಈಗ ಸದ್ಯನ ವೀಕ್ಷಕರೇ, ಹೋದ ತಿಂಗಳನ್ನ ಕ್ವಾರ್ಟರ್ ಒನ್ನದ ರಿಸಲ್ಟ್ ಬಂದಿತ್ತು ಸುಜ್ಲಾನದ. ಕ್ವಾರ್ಟರ್ ಒನ್ನದ ರಿಸಲ್ಟ್ ಏನಿತ್ತಲ್ಲ ರೀ, ಫೈನಾನ್ಷಿಯಲ್ ಇಯರ್ 26 ಅದ ಅನುಮಾನಕ್ಕಿಂತ ವೀಕ್ಷಕರೇ ಭಾಳ ಕೆಟ್ಟ ಬಂತ. Year on year profit after tax 7% growth ಕಾಣಿತ. ರೆವೆನ್ಯೂನು ಚಲೋ ಐತ್ರಿ, ಎಲ್ಲ ಚಲೋ ಐತಿ. ಬಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ನಾಗ ಎಷ್ಟು ಏರ್ಬೇಕಾಗಿತ್ತು ಅಥವಾ ಎಷ್ಟು ಎಕ್ಸ್ಪರ್ಟ್ಗಳದ್ದು ಅನುಮಾನ ಇತ್ತು ಅಷ್ಟು ಏರ್ಲಿಲ್ಲ. ಬರೀ 7% ಗ್ರೋತ್ ಕಾಣಿತ. 324 ಕೋಟಿ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ತೆಗಿತ್ರಿ ವೀಕ್ಷಕರೇ Suzlon Energy. ಅದ ಒಂದು ನೆಗೆಟಿವ್ ಪಾಯಿಂಟ್ ಆತ. ಬಟ್ ಅದ ನೆಗೆಟಿವ್ ಪಾಯಿಂಟ್ ಇಲ್ಲ, ನಾವು ಡೀಪ್ದಾಗ Q1 ರಿಸಲ್ಟನ್ನು ನೋಡ್ರ. ಯಾಕಂತಂದ್ರೆ 134 ಕೋಟಿ ಒನ್ ಟೈಮ್ ಅಕೌಂಟ್ ಅಡ್ಜಸ್ಟ್ಮೆಂಟ್ ಅಂತ 134 ಕೋಟಿ ಡೆಫರ್ಡ್ ಟ್ಯಾಕ್ಸನ್ನು ಕಟ್ಟೈತಿ Suzlon. ಆದ ಕಾರಣ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ನಮಗೆ ಕ್ವಾರ್ಟರ್ 1 ಫೈನಾನ್ಷಿಯಲ್ ಇಯರ್ 26 ಕ್ವಾರ್ಟರ್ 1ನಾಗ ಕಡಿಮೆ ಕಾಣತೈತಿ ಸುಜ್ಲಾನದ. ಬಟ್ ಮುಂದೆ ಬರೋ ಕ್ವಾರ್ಟರ್ಗಳ್ನಾಗ ಅದ ಮತ್ತೇನು ಟ್ಯಾಕ್ಸ್ ಇರ್ತೈತೆ ಅದು ತುಂಬೋದು ಇರಂಗಿಲ್ಲ. ನಾನು ಅಲ್ಲಿ ವೀಕ್ಷಕರೇ ಮತ್ತೆ ನಮಗೆ ಹೆಚ್ಚು ಅನ್ನಿಸ್ತಿರ್ಬೋದು. ಬಟ್ ಜನರ ರಿಟೇಲ್ ಇನ್ವೆಸ್ಟರ ಅದೆಲ್ಲ ತಲೆ ಕೆಡಿಸ್ಕೊಳಂಗಿಲ್ಲ. ಡೆಫರ್ಡ್ ಟ್ಯಾಕ್ಸ್ ಐತಿ ಇದೈತಿ ಏನೂ ನೋಡಂಗಿಲ್ಲ. ಜನರು ಏನು ನೋಡ್ತಾರಂದ್ರೆ ಡೈರೆಕ್ಟ್ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಎಷ್ಟು ಬಂದೈತೆ ಅಂತ ನೋಡ್ತಾರ. ಬರೀ 7% ಗ್ರೋತ್ ಕಾಣಿತ. ನಾನು ಜನರು ಏನು ಮಾಡಿರಿ ವೀಕ್ಷಕರೇ, ಸ್ಟಾಕನ್ನು ಸೆಲ್ ಮಾಡಿರಿ ಹೆವಿ. ಅದ ಕಾರಣ ಸ್ಟಾಕದ ಪರಿಸ್ಥಿತಿ ಕರೆಂಟ್ ಈ ಥರ ಐತಿ ಅಥವಾ ಇನ್ವೆಸ್ಟರ್ಸಿಗೆ ಏನೂ ರಿಟರ್ನ್ ಕೊಡವಾತ ಅಂತ ನಾವು ಅನ್ಬೋದು. ಬಟ್ ಓವರ್ ಆಲ್ ನೋಡ್ರ, ಡೀಪ್ದಾಗ ನೋಡ್ರ ಕಂಪ್ನಿದ ವೀಕ್ಷಕರೇ ಪರಿಸ್ಥಿತಿ ಚಲೋನ ಐತಿ. ಬಟ್ ಅದು ಒಂದು ಟ್ಯಾಕ್ಸ್ ಕಟ್ಟಿದ್ರಿಂದ ಸ್ವಲ್ಪ ರೊಕ್ಕ ಅಲ್ಲಿ ಹೋದು, ಅದ ಕಾರಣ ನಮಗೆ ಕ್ವಾರ್ಟರ್ 1ನಾಗ ಕಾಣಲಿಲ್ಲ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಹೆಚ್ಚ. ಇದು ನಿಮ್ಗೆ ಗುರ್ತಾಗಿರ್ಬೋದಂತ ನನಗನ್ನಿಸ್ತೈತಿ. ಇದು ಒಂದು ಕಾರಣದಿಂದನೂ ಸ್ಟಾಕದ ಪರಿಸ್ಥಿತಿ ಈ ಥರ ಆಗೈತಿ. ಎರಡನೇ ರೀಸನ್ ಏನಂತಂದ್ರೆ ಕಂಪ್ನಿದ CFO, chief financial officer resignation ಮಾಡಿರ ಕಂಪ್ನಿನಾಗಿಂದ. ಅದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಸುಜ್ಲಾನದ್ ನಾವು ಈಗ ಚಾರ್ಟ್ ನೋಡ್ರ, ನೀವು ನೋಡ್ಬೋದ Suzlon ವೀಕ್ಷಕರೇ, ನಾನು ಪ್ರಾಫಿಟ್ ಮತ್ತು ಲಾಸ್ ಸ್ಟೇಟ್ಮೆಂಟ್ ತೆಗ್ದೇನಿ. Suzlon ಮ್ಯಾಗ ಸಾಲ ಭಾಳ ಇತ್ತ ನೋಡ್ಬೋದು ನೀವು. 2014ನಾಗ Suzlon ಮ್ಯಾಗ 17,000 ಕೋಟಿಗಿಂತನೂ ಹೆಚ್ಚು ಸಾಲ ಇತ್ತ. ಬಟ್ ಈ ಕರೆಂಟ್ ನೋಡ್ಬೋದ, ಬರೀ 300 ಕೋಟಿ ಸುಮಾರು ಸಾಲ ಇಟ್ಟಿ. ಸಾಲನ ಭಾಳ ಕಡಿಮೆ ಮಾಡೀರಿ. ಏನು ಇವ್ರ ವೀಕ್ಷಕರಿದ್ರೆ CFO, ಈ CFOದಿಂದ ಈ ಕಂಪ್ನಿ ಟರ್ನ್ ಅರೌಂಡ್ ಆಗಿತ್ತು. ಈ ಕಂಪ್ನಿದ ಮೊದಲೇನು ಕೆಟ್ಟ ವೀಕ್ಷಕರೇ ಫಂಡಾಮೆಂಟಲ್ ಇದ್ದು, ಏನು ಫೈನಾನ್ಷಿಯಲ್ಸ್ ಕೆಟ್ಟಿದ್ದು, ಅದನ್ನು ಇದೇನು CFO ಇದ್ದಾರ ಅವರು ವೀಕ್ಷಕರೇ ಭಾಳ ಸುಧಾರಣೆಯನ್ನು ಮಾಡಿರ. ಬಟ್ ಅವ್ರೂ ರೆಸಿಗ್ನೇಷನ್ ಕೊಟ್ಟಿದ್ರಿಂದ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಒಬ್ಬ CFO ಕಂಪ್ನಿಯನ್ನು ಟರ್ನ್ ಅರೌಂಡ್ ಮಾಡಿದವ ಯಾಕೆ ಈಗ ಆ ಕಂಪ್ನಿನಾಗಿಂದ ಬಿಟ್ಟು ಹೋಗತಾನಂತ ಎಲ್ಲ ಹೂಡಿಕೆದಾರರು ಒಂದು ತಲೆಯಾಗ ಇರತೈತ್ಲ ರೀ. ಇಷ್ಟು ಪಾಪ ಭಾಳ ವರ್ಷದಿಂದ ದುಡ್ದಾನ, ಕಂಪ್ನಿಯನ್ನು ಚಲೋ ಟ್ರ್ಯಾಕಿಗೆ ತೊಗೊಂಬಂದಾನ, ಈಗ ಚಲೋ ಟ್ರ್ಯಾಕ್ ಮ್ಯಾಗ ಬರಾನ, ಯಾಕೆ CFO ಬಿಟ್ಟು ಹೊಂಟಾನ ಈ ಕಂಪ್ನಿ ಅಂತನೂ ಇನ್ವೆಸ್ಟರ್ಸ್ ತಲೆಯಾಗ ಬರ್ತೈತಿ. ಅದು ಒಂದು ಕಾರಣದಿಂದ CFO ವೀಕ್ಷಕರು ಈ ಕಂಪ್ನಿದಾಗಿಂದ ಬಿಟ್ಟು ಹೋಗಿದ್ರಿಂದನೂ ಈ ಕಂಪ್ನಿ ಮ್ಯಾಗ ಇನ್ವೆಸ್ಟರ್ಸ್ದ ಸ್ವಲ್ಪ ಟ್ರಸ್ಟ್ ಕಡಿಮೆ ಆತ. ಅದ ಕಾರಣನು ಭಾಳ ಹೂಡಿಕೆದಾರರು ಈ ಕಂಪ್ನಿಯನ್ನ ಸೆಲ್ ಮಾಡಿರ. ಅದು ಒಂದು ಕಾರಣದಿಂದನೂ ವೀಕ್ಷಕರೇ Suzlon Energyದ ಕರೆಂಟ್ ಪರಿಸ್ಥಿತಿ ಈ ಥರ ಆಗೈತಂತ ನಾವು ಅನ್ಬೋದ. CFO ಹೆಸರೇನಿತ್ತಂತಂದ್ರೆ ಹಿಮಾಂಶು ಮೋಡಿ. ಇದು ವೀಕ್ಷಕರೇ CFO ಹೆಸರಿತ್ತ, ಅವರ ರೆಸಿಗ್ನೇಷನ್ ಆತ. ಅದ ಕಾರಣ ಅದು ಒಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಈಗ ಬಾರಿ ಮೂರನೇ ಪಾಯಿಂಟ್ ತಿಳ್ಕೊಳ್ಳೋನು Suzlon ಪರಿಸ್ಥಿತಿ ಈ ಥರ ಆಗಾಕ. ಮೂರನೇ ಪಾಯಿಂಟ್ ಏನಂತಂದ್ರೆ ಮಾರ್ಕೆಟ್ ಇದ್ದ ಕಂಡೀಷನ್. stock market ನೀವು ನೋಡಿರ್ಬೋದ, 3-4 ತಿಂಗಳಾತ ಪರಿಸ್ಥಿತಿ ಅಷ್ಟೇ ಚಲೋ ಇಲ್ಲ. ಅತ್ರಾಗ ಮಿಡ್ ಕ್ಯಾಪ್ ಸ್ಟಾಕ್ನಾಗ ರೀ ಹೆವಿ ಸೆಲ್ಲಿಂಗ್ ಬರತೈತಿ. FIs, foreign institution investors ಅಥವಾ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ವೀಕ್ಷಕರೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗಿಂದ ಮಿಡ್ ಕ್ಯಾಪ್ ಕಂಪ್ನಿಗಳ್ನಾಗಿಂದ ಹೆವಿ ಸೆಲ್ಲಿಂಗ್ ಮಾಡತ್ತಾರ. ಕರೆಂಟ್ ಮಾರ್ಕೆಟದ ಕಂಡೀಷನನ್ನು ಅಷ್ಟು ಸರಿ ಇಲ್ಲ, ಅನ್ಸರ್ಟನಿಟಿ ಐತಿ. ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಆದಿದ್ರಿಂದ ಮಾರ್ಕೆಟದ್ದು ಪರಿಸ್ಥಿತಿ ಅಷ್ಟು ಚಲೋ ಇಲ್ಲ. ಅದ ಕಾರಣನು ಅದ್ರದನು ಪರಿಣಾಮ Suzlon ಮ್ಯಾಗ ಕಾಣೈತಿ. ಅದ ಕಾರಣನು Suzlonದ ಕರೆಂಟ್ ಪರಿಸ್ಥಿತಿ ಈ ಥರ ಆಗೈತಂತ ನಾವು ಅನ್ಬೋದ. ಇದ ಮೂರನೇ ಪಾಯಿಂಟ್ ರೀ. ನಾಲ್ಕನೇ ಲಾಸ್ಟ್ ಪಾಯಿಂಟ್ ಏನಂತಂದ್ರೆ ಪ್ರಮೋಟರ್ಸ್ ಹೋಲ್ಡಿಂಗ್. Suzlon ನೀವು ಪ್ರಮೋಟರ್ಸ್ ಹೋಲ್ಡಿಂಗ್ ನೋಡ್ಬೋದ ವೀಕ್ಷಕರು. ಇದನ್ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನ ಓಪನ್ ಮಾಡೀನಿ. ಇದ್ರಾಗ ಪ್ರಮೋಟರ್ಸ್ Suzlonನಾಗ 11.75% ಅಷ್ಟೇ ಇದಾರ ವೀಕ್ಷಕರೇ. ಯಾವುದೂ ಒಂದು ಚಲೋ ಕಂಪ್ನಿನಾಗ ಪ್ರಮೋಟರ್ಸ್ 50%ಕ್ಕಿಂತ ಹೆಚ್ಚಿರ್ಬೇಕಂತೀವಿ ನಾವು. ಬಟ್ Suzlonನಾಗ 50 ಬಿಡ್ರಿ ವೀಕ್ಷಕರೇ, ಸರಿಯಾಗಿ 20%ಕ್ಕಿಂತನೂ ಹೆಚ್ಚಿಲ್ಲ. 11.75% ಅಷ್ಟೇ ಪ್ರಮೋಟರ್ಸ್ ಈ ಕಂಪ್ನಿನಾಗ ಇದಾರ. ಪ್ರಮೋಟರ್ಸನ ಈ ಕಂಪ್ನಿನಾಗಿಂದ ಎಕ್ಸಿಟನ್ನು ತಗೊಳತಾರ ಅನ್ನೋ ಕಾರಣದಿಂದನೂ ಹೂಡಿಕೆದಾರರ ಈ ಕಂಪ್ನಿ ಮ್ಯಾಗ ವಿಶ್ವಾಸ ಮಾಡವಲ್ರ. ನೋಡ್ಬೋದು ವೀಕ್ಷಕರೇ, ಏನು ಮೊದಲ ಕಂಪ್ನಿ 2022ನಾಗ 23ನಾಗ ಅಷ್ಟು ಕಂಡೀಷನ್ ಚಲೋ ಇಲ್ಲ ಇತ್ತ, ಸಾಲ ಭಾಳ ಇತ್ತ, ಪ್ರಾಫಿಟೇಬಲ್ ಮಾಡ್ತಿರ್ಕ್ಲೆ ಇತ್ತ, ನೆಗೆಟಿವ್ ಪ್ರಾಫಿಟ್ ತೋರಿಸ್ತಿತ್ತ. ಆದ್ರೆ ಅವಾಗ ಪ್ರಮೋಟರ್ಸ್ 14.5% ಇದ್ರ. ಬಟ್ ಈಗ ಕಂಪ್ನಿದ ಪರಿಸ್ಥಿತಿ ಸುಧಾರ್ಸಾತೈತಿ, ಚಲೋ ಆಗತೈತಿ. ಬಟ್ ಚಲೋ ಆಗೋದ್ರನ್ಯಾಗ ವೀಕ್ಷಕರೇ ಪ್ರಮೋಟರ್ಸ್ ಎಕ್ಸಿಟ್ ತೊಗೊಳತಾರ.
ಇದು ಒಂದು ನೆಗೆಟಿವ್ ಪಾಯಿಂಟ್ ಕಾಣ್ತೈತಿ. ಯಾಕಂದ್ರೆ ಕಂಪ್ನಿದ ವೀಕ್ಷಕರೇ ಓನರನ್ನು ಕಂಪ್ನಿಯನ್ನು ಬಿಟ್ಟು ಹೋದ್ರ ಅಂತಂದ್ರೆ ಆ ಕಂಪ್ನಿ ಮ್ಯಾಗ ಹೂಡಿಕೆದಾರರ ಟ್ರಸ್ಟ್ ಮಾಡೋದ ಭಾಳ ಕಠಿಣ. ಅದು ಒಂದು ಕಾರಣದಿಂದ ಪ್ರಮೋಟರ್ಸ್ ಹೋಲ್ಡಿಂಗ್ ಕಡಿಮೆ ಐತಿ ಮತ್ತೂ ಕಡಿಮೆ ಹಾಕೊಂಡು ಬರತೈತಿ. ಅದು ಒಂದು ಕಾರಣದಿಂದ Suzlon Energy stock ಪರಿಸ್ಥಿತಿ ಈ ಥರ ಆಗೈತಂತ ನಾವು ಅನ್ಬೋದು. ಇವ ಎಲ್ಲ ವೀಕ್ಷಕರೇ ಕಾರಣದಿಂದ Suzlon ಈ ವರ್ಷ 2025 ಸ್ಟಾರ್ಟ್ ಆದಾಗಿಂದ ಈಗಿನ ತನಕ ಏನೂ ಹೂಡಿಕೆದಾರರಿಗೆ ರಿಟರ್ನ್ ಕೊಟ್ಟಿಲ್ಲ. ಮತ್ತು 2-3 ತಿಂಗಳ ಹತ್ತ Suzlon ಈ ಥರ ಒಂದ ರೇಂಜಿನಾಗ ಸೈಡ್ವೇನ ಹೊಂಟೈತಂತ ನಾವು ಅನ್ಬೋದು. ಬಟ್ ವೀಕ್ಷಕರೇ, ಕಂಪ್ನಿದ ಇದು ಒಂದು ಸೈಡ್ ನೋಡಿದ್ವು ನಾವು. ಈಗ ಇನ್ನೊಂದು ಸೈಡು ನೋಡೋನು, ಪಾಸಿಟಿವ್ ಸೈಡನ್ನು, ಕಂಪ್ನಿ ಏನೇನು ಪಾಸಿಟಿವ್ ಕೆಲಸ ಮಾಡತೈತಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋನು. ಯಾಕಂದ್ರೆ ಒಂದೇ ಸೈಡ್ ನೋಡ್ರೆ ಕಂಪ್ನಿ ಕೆಟ್ಟ ಅನ್ನಿಸ್ಬಿಡ್ತೈತಿ, ಬಟ್ ಎರಡು ಸೈಡ್ ನೋಡಿ ನಾವು ಒಂದು ಚಲೋ ಡಿಸಿಷನ್ನ ತೊಗೋಬೋದು. ಈಗ ಬರೀ ಕಂಪ್ನಿ ಚಲೋ ಸೈಡ್ ಏನೇನೈತಿ, ಕಂಪ್ನಿದ ಒಳಗೆ ಬಿಸ್ನೆಸ್ ಯಾವ ಥರ ನಡ್ದೈತಿ, ಬಿಸ್ನೆಸ್ನಾಗ ಪವರ್ ಐತೋ ಇಲ್ಲೋ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ನಾವು ಸುಜ್ಲಾನದ ಆರ್ಡರ್ ಬುಕ್ ನೋಡ್ರ Suzlon ಆರ್ಡರ್ ಬುಕ್ ಭಾಳ ಸ್ಟ್ರಾಂಗ್ ಐತ್ರಿ. ನೋಡ್ಬೋದು ನೀವು Suzlon ಮ್ಯಾಗ ಈಗ ಆರ್ಡ್ರ್ ಎಷ್ಟೈತೆ ಅಂತಂದ್ರೆ ಕಂಪ್ನಿದಾಗ 5.7 ಗಿಗಾ ವ್ಯಾಟದ ವೀಕ್ಷಕರೇ ಏನು ಆರ್ಡ್ರ್ ಐತೆ ಅದು ಆಲ್ರೆಡಿ ಪೈಪ್ಲೈನ್ನಾಗ ಐತಿ. ಇಷ್ಟು ವೀಕ್ಷಕರೇ ಕಂಪ್ನಿ ಕಡೆ ಕೆಲಸ ಯಾವಾಗೂ ಬಂದಿರ್ಕಿಲ್ಲ ಇತ್ತು ಕಂಪ್ನಿದ IPO ಬಂದಾಗಿಂದ ಈಗಿನ ತನಕ. ಬಟ್ ವೀಕ್ಷಕರೇ, ಈ ಕಂಪ್ನಿ ಕಡೆ ಭಾಳ ತುಂಬಿ ಕೆಲಸ ಐತ್ರಿ. 5.7 ಗಿಗಾವಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದು ವೀಕ್ಷಕರೇ ಇವ್ರ ಕಡೆ ಕೆಲಸ ಸಿಕ್ಕೈತಿ. ಮತ್ತೊಂದನ್ನು ನಾವು ನೋಡ್ರ ನ್ಯೂ ಆರ್ಡರ್ ಬುಕ್ಗಳನ್ನು ನೋಡ್ರನು ನಮ್ಗೆ ಗುರ್ತಾಗ್ತೈತಿ. ಆಗಸ್ಟ್ 2025ನಾಗನ 381 ಮೆಗಾವಾಟದ ವೀಕ್ಷಕರೇ ಹೊಸ ಆರ್ಡರ್ನು ಬಂದೈತಿ ಜೆಲ್ಸ್ಟರ್ ಇಂಡಿಯಾ ಅನ್ನೋ ಕಂಪ್ನಿದಿಂದ. ಮತ್ತು ಜೂನ್ನಾಗ 170 ಮೆಗಾವಾಟದ ರಿಪೀಟ್ ಆರ್ಡರ್ನು ಬಂದಿತ್ತು. ಅಂದ್ರೆ ವೀಕ್ಷಕರೇ ಯಾರ್ಯಾರ ಇವ್ರ ಕಡೆಯಿಂದ ಸರ್ವಿಸನ್ನು ತಗೋತಾರ ಅವ್ರು ಮತ್ತೆ ರಿಪೀಟನ್ನು ಬರತ್ತಾರಂತ ಇದ್ರಲ್ಲೇನು ಗುರ್ತಾಗ್ತೈತಿ. ನೋಡ್ಬೋದು ವೀಕ್ಷಕರೇ, 170 ಮೆಗಾವಾಟ್ ರಿಪೀಟ್ ಆರ್ಡರ್ ಬಂದಿತ್ತು. ಅದು ಯಾರ ಕಡೆಯಿಂದ ಬಂದಿತ್ತು ಅಂತಂದ್ರೆ ಎಂಪಿನ್ ಎನರ್ಜಿ ಅನ್ನೋ ಕಂಪ್ನಿದಿಂದ ಬಂದಿತ್ತು. ಅದ ಕಾರಣ ನಾವು ಸುಜ್ಲಾನದ ಬಿಸ್ನೆಸ್ ನೋಡ್ರ ಭಾಳ ಚಲೋ ನಡ್ದೈತ್ರಿ, ಭಾಳ ಗ್ರೋನ್ ಆಗತೈತಿ, ಆರ್ಡ್ರುಗಳು ಬರತ್ತಾವ, ಆರ್ಡ್ರ್ ಬುಕ್ನು ಭಾಳ ಸ್ಟ್ರಾಂಗ್ ಐತಿ ಮತ್ತು ರಿಪೀಟೆಡ್ ಆರ್ಡ್ರನು ಬರತ್ತಾವ ಅಂತಂದ್ರೆ ಇದ್ರಲ್ಲೇನ ಗುರ್ತಾಗ್ತೈತಿ ಕಂಪ್ನಿ ಯಾವ ಥರ ಚಲೋ ಐತಂತ. ನೋಡ್ರಿ, ಇದು ವಿಂಡ್ ಎನರ್ಜಿನ್ಯಾಗ Suzlon ಒಂದು ಮೊನೋಪೊಲಿ ಸ್ಟಾಕ್ ಇದ್ದಂಗನ ಐತಿ. ಭಾರತ್ನಾಗ ಹಲವಾರು ಕಂಪ್ನಿಗಳು ಇದಾವೆ, ಬಟ್ ಇತರಷ್ಟು ದೊಡ್ಡ ಕಂಪ್ನಿ, ಇತರಷ್ಟು ಚಲೋ ಕಂಪ್ನಿ ಎಲ್ಲೂ ಇಲ್ಲ. ಇಂಡಿಯಾನಾಗ ಅಷ್ಟೇ ಇಲ್ಲ, ಜಗತ್ನಾಗನು ವೀಕ್ಷಕರೇ ಭಾಳ ಕಡಿಮೆ ಕಂಪ್ನಿಗಳ ಈ ಥರ ವಿಂಡ್ ಎನರ್ಜಿ ಸೆಕ್ಟರ್ನಾಗ ಈ Suzlon ಏನು ಕೆಲಸ ಮಾಡ್ತೈತಿ ಆ ಥರ ವೀಕ್ಷಕರೇ ಅವು ಹೆಚ್ಚ ಕೆಲಸ ಮಾಡಂಗಿಲ್ಲ. ಅಷ್ಟು ಚಲೋ ಕೆಲಸ Suzlon ಮಾಡ್ತೈತಿ. ಬಿಸ್ನೆಸ್ ನೋಡ್ರ ಏನು ಗೌರ್ಮೆಂಟದ ವೀಕ್ಷಕರೇ ಸ್ಕೀಮ್ಗಳು ಇದಾವೆ, ಆ ಸ್ಕೀಮ್ಗಳನ್ನು ಎಲ್ಲ ನೋಡ್ರ ಈ ಕಂಪ್ನಿಗೆ ಫ್ಯೂಚರ್ನಾಗನು ಭಾಳ ಲಾಭ ಆಗೋ ಚಾನ್ಸಸ್ ಐತಿ. ಮೇನ್ ಏನಂತಂದ್ರೆ ಇದು ಕಂಪ್ನಿದು ಏನೇನು ಇವು ಸ್ಕೀಮ್ಗಳು ಇರ್ತಾವೆ ಇದಿರ್ತಾವೆ ಅದ್ರ ಮ್ಯಾಗ ಭಾಳ ಅವಲಂಬನೆ ಇರ್ತೈತಿ. ಅದ ಕಾರಣ ಸರ್ಕಾರ ಚೇಂಜ್ ಆತ ಅಥವಾ ಸರ್ಕಾರದ ಪಾಲಿಸಿ ಚೇಂಜ್ ಆದ್ರೆ ಇಂಥ ಕಂಪ್ನಿಗಳ್ಗೆ ಡೈರೆಕ್ಟ್ ಪೆಟ್ಟು ಬೀಳೋ ಚಾನ್ಸಸ್ ಇರ್ತೈತಿ. ಏನು ವೀಕ್ಷಕರೇ, 2014-13ನಾಗೂ ಕಂಪ್ನಿ ಚಲೋನ ನಡ್ದಿತ್ತಂತ. ಅವಾಗನು ಕೆಲವೊಂದು ಪಾಲಿಸಿ ಚೇಂಜ್ ಆಗೋದ್ರಿಂದ ಕಂಪ್ನಿದ ಪರಿಸ್ಥಿತಿ ಭಾಳ ಕೆಟ್ಟಿತ್ರಿ. ಸಾಲ ಹೆವಿ ತೊಗೊಂದಿರ, ಬಟ್ ಆ ಥರ ಗ್ರೋತು ನಡ್ದಿತ್ತಂತ ಅವಾಗ ಬಿಸ್ನೆಸ್ನಾಗ.
ಅದ. ಬಟ್ ಅವಾಗ ಏನು ಪಾಲಿಸಿ ಚೇಂಜ್ ಆದ ಅವಾಗ ಗ್ರೋತು ಸ್ಲೋ ಆತ, ಸಾಲಾನು ಭಾಳ ಇತ್ತ. ಅದ ಕಾರಣ ಕಂಪ್ನಿ ಒಮ್ಮೆ ನೆಲಕ್ಕೆ ಹತ್ಬಿಟ್ಟಿತ್ತ. ಬಟ್ ಈಗ ಮತ್ತೆಲ್ಲ ಚಲೋ ಆಗೈತಿ. ಬಟ್ ಮೇನ್ ಗೌರ್ಮೆಂಟಿದ್ದು ಪಾಲಿಸಿಗಳ ಮ್ಯಾಗನ ಇಂಥವು ಕಂಪ್ನಿಗಳು ಡಿಪೆಂಡ್ ಇರ್ತಾವೆ, ಅದು ನಿಮ್ದು ತಲೆಯಾಗಿರ್ಬೇಕು. ಬಟ್ ಗೌರ್ಮೆಂಟ್ ವಿಜನನ್ನು ನೋಡ್ರೆ ಫ್ಯೂಚರ್ನಾಗ ವೀಕ್ಷಕರು ಈ ಥರ ಎಲ್ಲ ರಿನ್ಯೂಬಲ್ ಎನರ್ಜಿ ಕಂಪ್ನಿಗಳಿಗೆ ಸಪೋರ್ಟ್ ಭಾಳ ಮಾಡತ್ತಾರ. ಅದ ಕಾರಣ ಅದ್ರಲ್ಲೇ ಲಾಭ ಆಗೋ ಚಾನ್ಸಸ್ಸನ್ನು ಇಂಥ ಕಂಪ್ನಿಗಳಿಗೆ ಭಾಳ ಇರ್ತೈತಿ. ಓವರ್ ಆಲ್ ನೋಡ್ರಿ ವೀಕ್ಷಕರೇ, ನಾ ಒಂದು DISCLAIMER ಕೊಡ್ತೇನೆ. ನಿಮಗೆಲ್ಲ Suzlon Energy ಬಗ್ಗೆ ಈಗ ತಿಳಿದಿರ್ಬೋದು ಅಂತ ನನಗನ್ನಿಸ್ತೈತಿ. ಈ ಥರದ ಬಿಸ್ನೆಸ್ ಮಾಡಲ್ ನಿಮಗೆ ತಿಳ್ಕೊಳ್ಳೋದಿದ್ರೆ ಸುಜ್ಲಾನ್ದು ನಾನು ಹಿಂದಿನ ವಿಡಿಯೋಗಳನ್ನ ನೋಡ್ರಿ, ಅವು ಡಿಸ್ಕ್ರಿಪ್ಷನ್ ಹಾಕೇನಿ. ಹತ್ರ ನಾ ಬಿಸ್ನೆಸ್ ಯಾವ ಥರ ಮಾಡ್ತೈತಿ ಎಲ್ಲ ಡೀಟೇಲ್ದಾಗ Fundamental Analysis ಎಲ್ಲ ಮಾಡೀನಿ, ಆ ವಿಡಿಯೋನು ಹೋಗಿ ನೋಡ್ರಿ. ಈಗ ನಾ ಏನು ಹೇಳ್ತೇನೆ ಅಂತಂದ್ರೆ, ನಾ SEBI registered research analyst ಇಲ್ಲ. ಅದ ಕಾರಣ ನಿಮ್ಮದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ್ನ ಇಂಥವೆಲ್ಲ ಕಂಪ್ನಿಗಳ್ನಾಗ ಹೂಡಿಕೆ ಅಥವಾ ಎಕ್ಸಿಟ್ ಗಿಕ್ಸಿಟ್ ತೋರಿ. ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧ ವಿಡಿಯೋ ಐತಿ. ಓವರ್ ಆಲ್ ನೋಡ್ರ ವೀಕ್ಷಕರೇ, ಸುಜ್ಲಾನದ ಪರಿಸ್ಥಿತಿ ಶಾರ್ಟ್ ಟರ್ಮ್ನಾಗ ಕೆಟ್ಟೈತಿ. ಆ CFO exit ತೊಗೊಂಡ್ರ ಮತ್ತು ಕ್ವಾರ್ಟರ್ ಒನ್ನದ ರಿಸಲ್ಟ್ ಪ್ಯಾಟ್ ಅನ್ ಅನುಮಾನಿತ ಅಷ್ಟು ಬರಲಿಲ್ಲ. ಅದರಿಂದನೂ ಒಂದು ರೀಸನ್ ಇತ್ತು, ಅದ ಕಾರಣ ಬರಲಿಲ್ಲ. ಬಟ್ ಮುಂದಿನ ಕ್ವಾರ್ಟರ್ನ್ಯಾಗ ಅದು ಚಲೋ ಆಗೋ ಸಂಭಾವನೆ ಭಾಳ ಹೆಚ್ಚೈತಿ. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಸುಜ್ಲಾನದ ಕರೆಂಟ್ ಪರಿಸ್ಥಿತಿ ಏನೇನೈತೆ ಅಂತ ಗುರ್ತಾಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.